ಸಹ್ಯಾದ್ರಿ ಕಾಲೇಜ್ ಇರ್ತಕ್ಕಂತಹ ಸ್ಥಳ ಮೂವತ್ತು ಎಕರೆ ಪ್ರದೇಶ ಏನಿದೆ, ಅದರಲ್ಲಿ ಇನ್ಯಾರಿಗೂ ಹೆಜ್ಜೆ ಕಾಲಿಡೋಕ್ಕೆ ನಾವು ಅವಕಾಶ ಕೊಡೋದಕ್ಕೆ ನಮ್ಮದಂತೂ ಅನುಮತಿ ಇಲ್ಲವೇ ಇಲ್ಲ ನಮಗೆ. ದುರ್ದ ಇದಕ್ಕೆ ನಿಂತ್ಕೊಂಡು ಯಾವ ಹಂತಕ್ಕೆ ಬೇಕಾದ್ರೂ ಕೆಲಸ ಮಾಡೋಕ್ಕೆ ತಯಾರಿರ್ತಕ್ಕಂಥವ್ರು ನಾವು. ನಾವೆಲ್ಲ ಅಲ್ಲೇ ಓದ್ತಾರೆ. ನಾವು, ನಾನು, ತೇಜಸ್ವಿ, ನಮ್ಮೆಲ್ಲ ಅಲ್ಲೇ ಓದ್ತಾರಲ್ಲ, ಅಲ್ಲೇ ಇದೇ ಕಾಲೇಜಲ್ಲಿ. ಸಹ್ಯಾದ್ರಿ, ಈಗಿರೋ ಸಹ್ಯಾದ್ರಿ ಕಾಲೇಜನ್ನು ಯಾವುದೇ ರೀತಿಯಿಂದ ಇದಕ್ಕಿಂತ ಬೇರೆ ಥರ ಮಾಡೋದಕ್ಕೆ ಬಿಡೋಕ್ಕೆ ಅವಕಾಶ ಕೊಡಕ್ಕೆ ಕೂಡುದು. ಅದು ಕೊಡ್ತಕ್ಕಂಥದ್ದು ಯೋಗ್ಯ ಅದು ಅಲ್ವೇ ಅಲ್ಲ, ಅದು ನ್ಯಾಯ ಅಲ್ವೇ ಅಲ್ಲ. ಅದು ಇದು ಹೇಗೆ ಹುಟ್ಟುತ್ತೋ ನನಗಂತೂ ಅರ್ಥ ಆಗೋದಿಲ್ಲ. ಆಸಕ್ತಿ ಇರ್ತಕ್ಕಂಥವ್ರು ಎಲ್ಲ ಸೇರಿ ಇದನ್ನು ತಡೀಲೇಬೇಕು. ಇದನ್ನು ಇದಾಗದಂಗೆ ನೋಡ್ಕೋಬೇಕು. ಇದನ್ನು ಸ್ವಲ್ಪ ನೀವು ಸ್ವಲ್ಪ ಪ್ರಯತ್ನ ಪಟ್ಟರೆ ಬರಲ್ಲ ಖಂಡಿತವಾಗ್ಲೂ. ಭಾಳ ಸುಲಭ ಇದೆ ಅಂತ ತಿಳ್ಕೊಂಡು ಇದ್ದಾರೆ ಅಂತ ಕಾಣ್ತದೆ. ಯಾರು ಕೇಳಕ್ಕೆ ಇಂಥ ಅನ್ಯಾಯ ಬೇರೆ ಇದೆಯೇನ್ರಿ? ಈ ಥರ ಆಡಳಿತ ಆಡಳಿತ ಈ ಥರದ ಅನ್ಯಾಯಕ್ಕೆ ಕೈ ಹಾಕ್ಬಿಟ್ರೆ ಇದನ್ನ ಏನು ಕಾಲೇಜ್ ಪ್ರಿನ್ಸಿಪಾಲ್ಗಳಿದ್ದಾರೆ, ಮೇಸ್ಟ್ರುಗಳಿದ್ದಾರೆ, ಇವ್ರು ಯಾರು ಮಾತಾಡಲ್ಲ ಅಂತ ಹೇಳ್ಕೊಂಡು ಅಥವಾ ಎಷ್ಟು ಮಾಡ್ತಿದ್ದಾರೆ ಏನೋ. ಇದನ್ನ ಬಿಟ್ಟು ಸಾರ್ವಜನಿಕರಿದ್ದಾರೆ, ನಮ್ಮಂಥವ್ರು ಇದೀವಲ್ಲ, ಅವಾಗ ಸಾರ್ವಜನಿಕರು ತಾನೇ. ಈಗ ನಮ್ಮಂಥದ್ದು ಸಾವಿರಾರು ಜನ ಇದ್ರಲ್ಲಿ ಬಂದು ಕೈ ಹಾಕ್ತಾರೆ. ಈ ಸಂಘಟನೆ ಒಳಗೆ ಹುಡುಗಾಟಿಗೆ ಎಲ್ಲ ತಿಳ್ಕೊಂಬಿಡಲಿಲ್ಲ. ಸಹ್ಯಾದ್ರಿ ಈ ಕ್ಯಾಂಪಸ್ನ ಯಾವುದೇ ರೀತಿಯಿಂದ ಈ ಕ್ಯಾಂಪಸ್ಸು ಬೀರು ಕೈ ಕೈ ಸೇರಿದಂಗೆ ನೋಡ್ಕೋಬೇಕಾದಂಥದ್ದು ನಮ್ಮೆಲ್ಲದೂ ಜವಾಬ್ದಾರಿ ಇದೆ. ಇದರಲ್ಲಿ ವಿದ್ಯಾರ್ಥಿಗಳು, ಅಲ್ಲಿರೋ ವಿದ್ಯಾರ್ಥಿಗಳು ಮಾತ್ರ ಅಂತಲ್ಲ, ನಾವು ಪೋಷಕರು ಇದ್ದೀವಲ್ಲ, ನಾವೆಲ್ಲ ಪೋಷಕರು ತಾನೆ, ಗ್ರಾಮಾಂತರದವ್ರು ನಾವು. ಇಲ್ಲಿಂದ ಹೋಗ್ತಾರೆ, ನಮ್ಮ ಕಾಲೇಜಿಗೆ ಹೋಗ್ತಾರೆ. ಪಾಪ ಇಲ್ಲಿಂದ ಓಡಾಡೋ ಹುಡುಗರು ಏನು ಶಕ್ತಿ ಇರೋದಿಲ್ಲ ಪಾಪ. ಹ್ಞೂ ಎಂಥದ್ದು ಏನೋ ಅನ್ಬೇಕಾದ್ರೆ ಈ ಚಟುವಟಿಕೆ ಏನು ಬೇಕಾದ್ರೂ ಮಾಡ್ಕೊಂಡಿರ್ತಾರೆ ಇವರು. ಆದ್ದರಿಂದ ಈ ಕೂಡಲೇ ಅದನ್ನು ಅವ್ರು ಮಾಡುವ ಚಟುವಟಿಕೆಗಳನ್ನೆಲ್ಲ ಮೆಟ್ಟಿ ಹತ್ತಿ ಅದು ಅದ್ರ ವಿರುದ್ಧವಾಗಿ ಚಟುವಟಿಕೆಗಳನ್ನ ಮಾಡಿಬಿಟ್ಟು ಈಗಿರೋ ಕಾಲೇಜನ್ನ ಉಳಿಸ್ಬೇಕು. ನೀವು ವಿದ್ಯಾರ್ಥಿಗಳು ಇದಕ್ಕಾಗಿ ಯಾವುದೇ ರೀತಿ ಬದಲಾವಣೆ ಆಗಿದ್ದಂಗೆ ನೋಡ್ಕೊತಕ್ಕಂಥದ್ದು ನಿಮ್ಮ ಕೆಲಸ. ಅದಕ್ಕೆ ನಮ್ಮ ಸಹಕಾರ ಯಾವತ್ತಿದ್ರೂ ನಾವು ನಾವು ನಿಮ್ಮ ಜೊತೆಗಿದ್ದೀವಿ.